ಕುಂದಾಪುರದ ತ್ರಾಸಿಯಲ್ಲಿ ಶುಕ್ರವಾರ ಮೀನುಗಾರರ ಪ್ರತಿಭಟನೆ ಇರುವ ಹಿನ್ನೆಲೆಯಲ್ಲಿ ಕುಮಟಾ ಮೀನು ಮಾರುಕಟ್ಟೆಯಲ್ಲೂ ಮೀನು ವ್ಯಾಪಾರ ಸ್ಥಗಿತಗೊಂಡಿದ್ದರಿಂದ ಮೀನು ಖರೀದಿಗೆ ಬಂದ ಮತ್ಸ್ಯಪ್ರಿಯರು ನಿರಾಸೆಯಲ್ಲಿ ವಾಪಸ್ ತೆರಳುವಂತಾಯಿತು.
ಲೈಟ್ ಫಿಶಿಂಗ್ ವಿರೋಧಿಸಿ ನಾಡದೋಣಿ ಮೀನುಗಾರರ ಸಂಘಟನೆಗಳು ಕುಂದಾಪುರದ ತ್ರಾಸಿಯಲ್ಲಿ ಜನವರಿ 10ರಂದು ಹೆದ್ದಾರಿ ತಡೆದು ಪ್ರತಿಭಟಿಸಲು ಕರೆ ನೀಡಿದ್ದವು. ಆ ಸಂಬಂಧ ಜಿಲ್ಲೆಯ ಕರಾವಳಿ ತಾಲೂಕುಗಳ ಮೀನುಗಾರರು ಶುಕ್ರವಾರ ಮೀನುಗಾರಿಕೆ ಮತ್ತು ವ್ಯಾಪಾರವನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆಗೆ ತೆರಳಿದ್ದಾರೆ. ಮೀನುಗಾರ ಮಹಿಳೆಯರು ಕೂಡ ಮೀನು ಮಾರುಕಟ್ಟೆಯಲ್ಲಿ ಮೀನು ವ್ಯಾಪಾರವನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆಗೆ ಬೆಂಬಲ ನೀಡಿದ್ದಾರೆ. ಹಾಗಾಗಿ ಮೀನು ಮಾರುಕಟ್ಟೆ ತೆರೆದಿದ್ದರೂ ಮೀನುಗಳು ಲಭ್ಯವಾಗದ ಕಾರಣ ಹೋಟೆಲ್ಗಳ ಮಾಲೀಕರಿಗೆ ಮೀನುಗಳು ದೊರೆಯದೆ ಪರದಾಡುವಂತಾಯಿತು. ಇನ್ನು ಮೀನು ಮಾರುಕಟ್ಟೆಗೆ ಬಂದ ಮತ್ಸ್ಯಪ್ರಿಯರಿಗೆ ಮೀನುಗಳು ಲಭಿಸದೆ ನಿರಾಸೆಯಿಂದ ಬರಿಗೈಯಲ್ಲಿ ತೆರಳುವಂತಾಯಿತು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗ್ರಾಹಕರು, ಮೀನುಗಾರರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಆದರೆ ಈ ಬಗ್ಗೆ ಮಾಧ್ಯಮಗಳಲ್ಲಿ ಒಂದು ಪ್ರಕಟಣೆ ನೀಡಿದರೆ ಜನರಿಗೆ ತಿಳಿಯುತ್ತಿತ್ತು. ಏಕಾಏಕಿ ಮೀನು ಮಾರಾಟ ಸ್ಥಗಿತಗೊಳಿಸಿದ್ದರಿಂದ ಸಮಸ್ಯೆಯಾಗಿದೆ ಎಂದು ಗ್ರಾಹಕರಾದ ವಿನೋದ್ ನಾಯ್ಕ್, ಅಬ್ದುಲ್ ಶೇಖ್, ದೀಪಕ್ ಶೇಟ್, ಮಂಜುನಾಥ್ ಪಟ್ಗಾರ್, ಮತ್ಸೇಸ್ ಫರ್ನಾಂಡಿಸ್, ಹೋಟೆಲ್ ಮಾಲೀಕರು ಇತರರು ಬೇಸರಿಸಿದರು. Canara Plus News, Kumta.